ಮಂಡ್ಯ ನಾಲ್ವಡಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಲಯನ್ ಡಿ ನರಸಿಂಹಮೂರ್ತಿ ಮತ್ತು ತಂಡ ಹಾಗೂ ಒಡನಾಡಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಲಯನ್ ಚಿಕ್ಕಸ್ವಾಮಿ ಮತ್ತು ತಂಡದವರ ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಮಂಡ್ಯದ ವಿವಿ ರಸ್ತೆಯಲ್ಲಿರುವ ಪದವಿ ಪೂರ್ವ ಉಪನ್ಯಾಸಕರ ಸಂಘದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಜಿಲ್ಲಾ ರಾಜ್ಯಪಾಲ ಲಯನ್ ಕೆ ದೇವೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮನುಷ್ಯರನ್ನ ನೆನಪಿಟ್ಟುಕೊಳ್ಳುವುದೇ ಅವರು ಮಾಡುವ ಸಮಾಜಮುಖಿ ನಿಸ್ವಾರ್ಥ ಸೇವೆಯಿಂದ. ಸಮಾಜದಲ್ಲಿ ಅಗತ್ಯವಿರುವವರಿಗೆ ತಮ್ಮ ಇತಿಮಿತಿಯಲ್ಲಿ ಸೇವೆ ಮಾಡುವ ಗುಣ ಬೆಳೆಸಿಕೊಳ್ಳಿ. ನೈಸರ್ಗಿಕ ವಿಕೋಪ ಸಂಭವಿಸಿದ ತಕ್ಷಣವೇ ನೆರವಿಗೆ ಬರೋದು ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್, ಲಯನ್ಸ್ ಇಂಟರ್ನ್ಯಾಷನಲ್ ಸಮಾನ ಮನಸ್ಕರು ಸೇರಿ ಸ್ನೇಹದಿಂದ ಸೇವೆಗಾಗಿಯೇ ರೂಪುಗೊಂಡಿರುವುದೇ ಲಯನ್ಸ್ನ ಮೂಲ ಉದ್ದೇಶ. ನಿಮ್ಮೆಲ್ಲರ ಸಹಕಾರದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಕ್ಲಬ್ ಹಾಗೂ ಸದಸ್ಯರಿರೋದ್ರಿಂದಲೇ ಗುರುತಿಸುವಂತೆ ಮಾಡಲಾಗಿದೆ. ಇದು ನೀವು ನನಗೆ ಕೊಟ್ಟ ಗೌರವ ಎಂದರಲ್ಲದೆ, ನಮ್ಮ ಜಿಲ್ಲೆಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಮಾಹೆಯಲ್ಲಿ ನಡೆಯಲಿದ್ದು, 317 ಜಿ ಜಿಲ್ಲೆಯ ಲಯನ್ಸ್ ಸದಸ್ಯರು, ಪದಾಧಿಕಾರಿಗಳು, ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರು ಹಾಗೂ ಜಿಲ್ಲಾ ತಾಲೂಕು ಪದಾಧಿಕಾರಿಗಳು ಆಗಿರುವುದು ಹೆಮ್ಮೆಯ ವಿಷಯ. ನಮಗೂ ಉಪಸಮಿತಿಗಳ ದೊಡ್ಡ ಜವಾಬ್ದಾರಿ ನೀಡಿದ್ದು, ಲಯನ್ಸ್ನ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಸೇವಾ ಮನೋಭಾವನೆಯಿಂದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆಸೋಣ ಅಂತ ಮನವಿ ಮಾಡಿದರು.
ಕನ್ನಡ ಸಾಹಿತ್ಯ ಸಮ್ಮೇಳನ ಆಗ್ಬೇಕಾದು ನಮ್ಮ ಚೆನ್ನಾಗಿ ಆಗ್ಬೇಕಾದ ನನ್ನ ಕೆಲಸ. ನಾವು ಲಯನ್ಸ್ಗಳೆಲ್ಲ ಒಗ್ಗೂಡಿ ಅದಕ್ಕೆ ಆದಂಥ ಒಂದು ಸಭೆಯನ್ನ ನಾವು ಮಾಡಿ ಒಳ್ಳೆ ವೇದಿಕೆ ನಮ್ಗೆ ಕೊಟ್ಟಿರೋದು. ಇವತ್ತು ಒಬ್ಬ ಲೀಡರ್ ಆಗಿ ನನಗೆ ಕೊಟ್ಟಿರೋದೇನು, ವೇದಿಕೆಯ ನಿರ್ವಹಣಾ ಸಮಿತಿಯ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ಕುಂದು ಕೊರತೆಗಳು ಬರದಂತೆ ನಾವೆಲ್ಲ ಕೂತ್ಕೊಂಡು ಮಾಡೋಣ. ಅಧ್ಯಕ್ಷರಾದಂಥ ನಾರಾಯಣ ಸ್ವಾಮಿ ಅವ್ರ ಜೊತೆ ಒಂದು ನಾವು ಮೀಟಿಂಗ್ ಮಾಡೋಣ. ಮಾಡ್ಬಿಟ್ಟು ಅದನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡಿ, ಇದು ಲಯನ್ಸ್ಗಳೇ ವಾಲಂಟಿಯರ್ ಆಗಿ ನಿಂತ್ಕೊಂಡು ಈ ವೇದಿಕೆಯನ್ನ ನಿರ್ವಹಣೆ ಮಾಡಿದ್ರು, ಬಹಳ ಚೆನ್ನಾಗಿ ಮಾಡಿದ್ರು ಅನ್ನುವಂತ ಹೆಗ್ಗಳಿಕೆಗೂ ಪಾತ್ರರಾಗಬೇಕು ನಾವು. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸ್ಥಾನಮಾನಗಳನ್ನ ಲಯನ್ಸ್ಗಳಿಗೆ ವೇದಿಕೆಗಳು ಕೊಡಬೇಕು. ಆ ನಿಟ್ಟಿನಲ್ಲಿ
7 ಜನ ಅಧ್ಯಕ್ಷರಲ್ಲಿ 5 ಜನ ಲಯನ್ಸ್.
ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಲಯನ್, ಬಹಳಷ್ಟು ಜನ ಪುಟ್ಟರಾಜು ಲಯನ್, ಎಲ್ಲರೂ ಲಯನ್ಗಳೇ. ಅವರು ಈ ಇದರಲ್ಲಿ ಮುಖ್ಯ ಇದಕ್ಕೆ ಬರೋದ್ರಿಂದ ಲಯನ್ಸ್ಗೆ ಕೀರ್ತಿ ಹೇಳ್ತಾ, ಇವತ್ತು ಹೊಸ ಸದಸ್ಯರನ್ನ ಎಷ್ಟು 5 ಜನ ತಗೊಂಡಿದ್ದಾರೆ ಎರಡು ಸಂಸ್ಥೆಯಿಂದ, 4 ಜನ ಒಟ್ಟು ಎರಡು ಸಂಸ್ಥೆ. ಇವತ್ತು ನರಸಿಂಹಲು ಮತ್ತೆ ಇವರು ಚಿಕ್ಕಸ್ವಾಮಿ ಅವರ ನೇತೃತ್ವದಲ್ಲಿ 24, 25ನೇ ಸಾಲಿನ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಸರ್ವಿಸ್ ಆಕ್ಟಿವಿಟೀಸ್ಗಳು ಮಾಡಿ ಒಳ್ಳೆ ಹೆಸರು ತನ್ನಿ ಅಂತ ಹೇಳಿ.
ಲಯನ್ಸ್ ಜಿಲ್ಲೆ 317 ಜಿಯ 1ನೇ ಜಿಲ್ಲಾ ಉಪರಾಜ್ಯಪಾಲ ಲಯನ್ ಕೆಎಲ್ ರಾಜಶೇಖರ್ ನಾಲ್ವಡಿ ಹಾಗೂ ಒಡನಾಡಿ ಲಯನ್ಸ್ ಕ್ಲಬ್ಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು.
ಅದು ಒಂದು ಕೂಡ ನಮ್ಮ ಹನುಮಂತಯ್ಯನ ಹೆಗ್ಗಳಿಕೆ. ಯಾಕೆಂದ್ರೆ ಒಂದು 5 ವರ್ಷ ಪ್ರಾರಂಭವಾದಂಥ ಲಯನ್ಸ್.
ಸಂಸ್ಥೆ ಐದು ನೂತನ ಲಯನ್ಸ್ ಸಂಸ್ಥೆಗಳನ್ನು ಜಿಲ್ಲೆ ಕೊಡೋದು ಅಂದರೆ ಅದು ಬಹಳ ಹೆಚ್ಚುಗಾರಿಕೆ.
ಪಿಎಸ್ಟಿ ಫೋರಂ ಜಿಲ್ಲಾಧ್ಯಕ್ಷ ಲಯನ್ ಟಿ ನಾರಾಯಣಸ್ವಾಮಿ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ಮಂಡ್ಯ ನಾಲ್ವಡಿ ಲಯನ್ಸ್ ಕ್ಲಬ್ ನೂತನ ಅಧ್ಯಕ್ಷ ಲಯನ್ ಡಿ ನರಸಿಂಹಮೂರ್ತಿ ಮಾತನಾಡಿ, ನನ್ನ ಅವಧಿಯಲ್ಲಿ ಅತಿ ಹೆಚ್ಚು ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ ಎಂದರು.
ಗಿಡ ನೆಡೋದು ನಮ್ಮ ಮೊದಲ ಆದ್ಯತೆ ಆಗಿದೆ. ಇಷ್ಟು ಕೆಲಸ ಈ ವರ್ಷ ನಾವು ತುಂಬಾ ಮುತುವರ್ಜಿ ವಹಿಸಿ ಮಾಡ್ತೀವಿ ಅಂತ ನಿಮ್ಮೆಲ್ಲರಿಗೂ.
ಮಂಡ್ಯ ಒಡನಾಡಿ ಲಯನ್ಸ್ ಕ್ಲಬ್ ನೂತನ ಅಧ್ಯಕ್ಷ ಲಯನ್ ಚಿಕ್ಕಸ್ವಾಮಿ ಮಾತನಾಡಿ, ಹಣವಿದ್ದವರಿಗೆ ಸಮಾಜ ಸೇವೆ ಮಾಡೋದಕ್ಕೆ ಸಮಯವಿರೋದಿಲ್ಲ. ನಮ್ಮ ಸರ್ಕಾರಿ ನೌಕರರಿಗೆ ಸಮಯದ ಕೊರತೆ ಇದೆ. ಆದ್ದರಿಂದ 2 ತಿಂಗಳ ನಂತರ ಸಕ್ರಿಯವಾಗಿ ನಮ್ಮ ಸಂಸ್ಥೆ ಸಮಾಜ ಸೇವೆ ಮಾಡಲಿದ್ದೇವೆ ಅಂತ ತಿಳಿಸಿದರು.
ಹಣ ಇದ್ದವ್ರಿಗೆ ಸಮಯ ಇರೋದಿಲ್ಲ. ಬೇಕಾದಷ್ಟು ದುಡ್ಡಿರುತ್ತೆ, ಬಟ್ ಸಾಮಾಜಿಕ ಸೇವೆ ಮಾಡೋದಕ್ಕೆ ಅವ್ರಿಗೆ ಸಮಯ ಇರೋದಿಲ್ಲ. ಹಾಗೆಯೇ ನಾವು ಈ ಸರ್ಕಾರಿ ನೌಕರಲ್ಲಿರೋರಿಗೆ ಸ್ವಲ್ಪ ಸಮಯದ ಕೊರತೆ, ಸಮಯ ಸಿಗೋದಿಲ್ಲ. ಹಾಗಾಗಿ ನಿವೃತ್ತರಾದ್ರೂ ಕೂಡ ಕೆಲವು ಕೆಲಸಗಳಲ್ಲಿ ಒಂದು ವರ್ಷದಿಂದ ಸರಿಯಾಗಿ ಸಕ್ರಿಯವಾಗಿ ತೊಡ್ಕೊಳಕ್ ಆಗ್ತಾ ಇಲ್ಲ. ಇನ್ನೊಂದು 2-3 ತಿಂಗಳು ಸಾಧ್ಯವಾಗೋದಿಲ್ಲ. ಅದಕ್ಕೆ ನಮ್ಮ ಗೆಳೆಯರಿಗೆಲ್ಲ ಹೇಳ್ಕೊಂಡಿದ್ದೀನಿ, ಒಂದು 2 ತಿಂಗಳು ಅವಕಾಶ ಮಾಡಿಕೊಡಿ, ಆಮೇಲೆ ಏನು ಸಾಮಾಜಿಕ ಸೇವಾ ಕಾರ್ಯಗಳು ನಮ್ಮ ಬೇರೆ ಬೇರೆ ಕ್ಲಬ್ಗಳ ಜೊತೆಯಲ್ಲಿ ಸಂಘಟಿಸಿ ಸಂಯೋಜನೆ ಮಾಡಿಕೊಂಡು ಸೇವಾ ಕಾರ್ಯಗಳನ್ನು ಮಾಡೋಣ. ಆನಂತರ ಸ್ವಲ್ಪ ಸಕ್ರಿಯವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಕೇಳ್ಕೊಂಡಿದ್ದೀನಿ.
ಈ ಸಂದರ್ಭದಲ್ಲಿ ಜಿಎಂಟಿ ಸಂಯೋಜಕ lion K N Sunil Kumar, GET ಸಂಯೋಜಕ ಲಯನ್ ಹನುಮಂತಯ್ಯ, ಜಿಲ್ಲಾ ಸಂಪುಟ ವಿಶೇಷ ಕಾರ್ಯದರ್ಶಿ ಲಯನ್ ಆನಂದ್, ವಲಯಾಧ್ಯಕ್ಷ ಲಯನ್ ಆದರ್ಶ, ಪ್ರಾಂತೀಯ ಅಧ್ಯಕ್ಷ JJ Lingaraju, Lion Shivalingaiah, Lion NN Yogesh, Quest ಜಿಲ್ಲಾಧ್ಯಕ್ಷ ಲಯನ್ ಜಿ ಧನಂಜಯ ದರ್ಸಗುಪ್ಪೆ, ಜಿಲ್ಲಾಧ್ಯಕ್ಷ ಲಯನ್ ಲಿಂಗೇಗೌಡ ಹಾಗೂ ಲಯನ್ ಲಕ್ಷ್ಮೀಕಾಂತ್, ಲಯನ್ ದೇವೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.